ನಲಿಕಲಿ ಎರಡನೇ ತರಗತಿ ಕನ್ನಡ ಸೇತುಬಂಧ. ಹಾಡುವೆ ನಾನು. ಹಾಡನ್ನು ರಾಗಬದ್ಧವಾಗಿ ಹಾಡೋಣ, ಪ್ರಶ್ನೆಗಳಿಗೆ ಉತ್ತರಿಸೋಣ. ಪುಟ್ಟು ಪುಟು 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 ಹೆಜ್ಜೆಯ ನಿಟ್ಟು, ಕನ್ನಡಿ ಇದ್ದಡೆ ಬಂದನು ಪುಟ್ಟು, ಕನ್ನಡಿ ನೋಡಲು ಇನ್ನೊಂದು ಪುಟ್ಟುವ ಕಂಡನು ಅವನಂದು. ಪುಟು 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 ಹೆಜ್ಜೆಯ ನಿಟ್ಟು, ಕನ್ನಡಿ ಇದ್ದಡೆ ಬಂದನು ಪುಟ್ಟು, ಕನ್ನಡಿ ನೋಡಲು ಇನ್ನೊಂದು ಪುಟ್ಟುವ ಕಂಡನು ಅವನಂದು. ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು, ಅತ್ತರೆ ಅತ್ತಿತು ಏನಿದು ಗುಟ್ಟು, ಹಿಡಿಯಲು ಹೋದರೆ ಸಿಗಲಿಲ್ಲ, ಮಾತಿಗೆ ಉತ್ತರ ಕೊಡಲಿಲ್ಲ. ನಕ್ಕರೆ ನಕ್ಕಿತು ಕನ್ನಡಿ ಪುಟ್ಟು, ಅತ್ತರೆ ಅತ್ತಿತು ಏನಿದು ಗುಟ್ಟು, ಹಿಡಿಯಲು ಹೋದರೆ ಸಿಗಲಿಲ್ಲ, ಮಾತಿಗೆ ಉತ್ತರ ಕೊಡಲಿಲ್ಲ. ಸಟ್ಟನೆ ಪುಟ್ಟುಗೆ ಬಂದಿತು ಸಿಟ್ಟು, ಸಿಟ್ಟಿನ ಭರದಲ್ಲಿ ಕೊಟ್ಟನು ಪೆಟ್ಟು, ತನಗೆ ತಾಗಲು ಆ ಪೆಟ್ಟು, ಅತ್ತನು ಪುಟ್ಟು ಬಾಯ್ಬಿಟ್ಟು. ಸಟ್ಟನೆ ಪುಟ್ಟುಗೆ ಬಂದಿತು ಸಿಟ್ಟು, ಸಿಟ್ಟಿನ ಭರದಲ್ಲಿ ಕೊಟ್ಟನು ಪೆಟ್ಟು, ತನಗೆ ತಾಗಲು ಆ ಪೆಟ್ಟು, ಅತ್ತನು ಪುಟ್ಟು ಬಾಯ್ಬಿಟ್ಟು. ಪುಟು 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 ಹೆಜ್ಜೆಯ ನಿಟ್ಟು, ಕನ್ನಡಿ ಇದ್ದಡೆ ಬಂದನು ಪುಟ್ಟು, ಕನ್ನಡಿ ನೋಡಲು ಇನ್ನೊಂದು ಪುಟ್ಟುವ ಕಂಡನು ಅವನಂದು. ಈ ಪುಟ್ಟು ಪದ್ಯವನ್ನು ಬರೆದ ಕವಿಯ ಹೆಸರು ಪಳಕಳ ಸೀತಾರಾಮ ಭಟ್ಟ.